ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ನೀವೆಲ್ಲರೂ ಈ ನ್ಯೂಸ್ನ ಕೇಳಿರ್ಬೋದು ಸ್ನೇಹಿತರೆ. ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು 8333 ರೂಪಾಯಿ ಅಕೌಂಟ್ ಖಾತೆಗೆ ಜಮಾವಣೆ ಮಾಡ್ತಾರೆ ಅಂತ, ಅದು ವರ್ಷಕ್ಕೆ 1 ಲಕ್ಷ ರೂಪಾಯಿನ ತನಕ ಅಮೌಂಟ್ನ ಹಾಕ್ತೀವಿ ಅಂತ. ನೀವು ಪೋಸ್ಟ್ ಆಫೀಸ್ ಪೇಮೆಂಟ್ ಬ್ಯಾಂಕ್ನಲ್ಲಿ ಅಕೌಂಟ್ನ ಓಪನ್ ಮಾಡಿಸ್ಕೊಳ್ಳಿ, ಜೂನ್ 1ರಿಂದ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಮಾಡ್ತೀವಿ ಅಂಥೇಳಿ ಎಲ್ಲ ಕಡೆಯಲ್ಲೂ ಈ ವಿಷಯ ವೈರಲ್ ಆಗ್ತಾಯಿದೆ. ಈ ಸುದ್ದಿ ನಿಜನಾ ಅಥವಾ ಸುಳ್ಳ? ನಮ್ಮ ರಾಜ್ಯದಲ್ಲಿ ಕೊಡ್ತಿರ್ತಕ್ಕಂಥ ಗೃಹಲಕ್ಷ್ಮಿ ರೀತಿಯೇ, ಹಾಗೆಯೇ ತೆಲಂಗಾಣದಲ್ಲಿ ಕೊಡ್ತಿರ್ತಕ್ಕಂಥ ಮಹಾಲಕ್ಷ್ಮಿ ರೀತಿಯೇ ಇದು ಒಂದು ನಿಜವಾದ ಸ್ಕೀಮ? ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಸ್ನೇಹಿತರೆ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗ ನೀವು ನೋಡಿರ್ತಕ್ಕಂಥ ಮತ್ತು ಕೇಳಿರ್ತಕ್ಕಂಥ ನ್ಯೂಸು ಇದು ಫೇಕ್ ಅಲ್ಲ ಸ್ನೇಹಿತರೆ. ಇದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಒಂದು ಗ್ಯಾರಂಟಿ, ಅಂದರೆ ಭರವಸೆ ಅಂತಲೇ ಹೇಳ್ಬೋದು. ಇದು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ, ಅಂದರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ, ನಿಮಗೆ ಜುಲೈ 1ರಿಂದ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ, ಅಂದರೆ ಸುಮಾರು 1 ಕೋಟಿ 20 ಲಕ್ಷ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು 8333 ರೂಪಾಯಿಗಳಂತೆ ವರ್ಷಕ್ಕೆ 1 ಲಕ್ಷ ರೂಪಾಯಿನ ಹಣನ ಹಾಕ್ತೀವಿ ಅಂತ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಈ ಯೋಜನೆ ಜಾರಿ ಆಗಬೇಕು ಅಂದರೆ ನಿಮಗೆ ಇಲ್ಲೊಂದು ಟ್ವಿಸ್ಟ್ ಇದೆ ಸ್ನೇಹಿತರೆ. ಈಗ ಕೇಂದ್ರದಲ್ಲಿ ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ ಬಹುಮತ ಬರುತ್ತೋ, ಅಂದರೆ ಈ ಭರವಸೆ ಕೊಟ್ಟಿರ್ತಕ್ಕಂಥ ಪಕ್ಷಕ್ಕೆ ಏನಾದರೂ ಅಧಿಕಾರ ಸಿಕ್ಕರೆ ನೀವು ಇದನ್ನು ನಿರೀಕ್ಷಣೆ ಮಾಡ್ಬೋದು. ಅಲ್ಲದಿದ್ದರೆ ಈ ನಿರೀಕ್ಷೆ ನಿಮಗೆ ಹುಸಿಯಾಗುತ್ತೆ ಸ್ನೇಹಿತರೆ. ಯಾಕಂದರೆ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಇಂಡಿಯಾ ಅಲಯನ್ಸು ಮತ್ತು BJP ಅಲಯನ್ಸು, NDA, ಇವು ಎರಡು ಕೂಡಿ ಬಹಳ ಪೈಪೋಟಿಯಿಂದ ಈ ಸರಿ ಚುನಾವಣೆಯನ್ನು ಎದುರಿಸಿದ್ದಾವೆ. ಹಾಗೆಯೇ ಎಲ್ಲೂ ಕೂಡ ಯಾವ ಸಮೀಕ್ಷೆಯಲ್ಲೂ ಕೂಡ ಸ್ಪಷ್ಟ ಬಹುಮತ ಬರುತ್ತೆ ಮತ್ತು ಯಾವುದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಇಲ್ಲಿ ತನಕ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಹಾಗೆಯೇ ಕೆಲವು NDA ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಕೆಲವುದು ಇಂಡಿಯಾ ಅಲಯನ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಕಾದು ನೋಡಬೇಕಾಗ್ತದೆ. ಯಾವುದಾದ್ರೂ ಪಕ್ಷ, ಅಂದರೆ ಇಂಡಿಯಾ ಅಲಯನ್ಸ್ ಅಧಿಕಾರಕ್ಕೆ ಬಂದರೆ ಮಾತ್ರ ಅವರು ಕೊಟ್ಟಿರ್ತಕ್ಕಂಥ ಈ ಭರವಸೆನ, ಅದರಲ್ಲೂ ಮ್ಯಾನಿಫೆಸ್ಟೋದಲ್ಲಿ ಪ್ರಮುಖ ಭರವಸೆ ಅಂತಲೇ ಹೇಳ್ಬೋದು. ಇದು ದಕ್ಷಿಣ ಭಾರತಕ್ಕಿಂತ ಉತ್ತರ ಭಾರತದಲ್ಲಿ ಬಹಳ ಇಂಪ್ಯಾಕ್ಟ್ ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಲ್ಲೆಲ್ಲ ತುಂಬ ಹಿಂದಿ ಬೆಲ್ಟ್ ಇರೋ ಕಡೆಯಲ್ಲೆಲ್ಲ ಈ ಮ್ಯಾನಿಫೆಸ್ಟೋದ ಬಗ್ಗೆ ತುಂಬಾ ವಿಷಯ ಆ ಟೈಮಲ್ಲಿ, ಎಲೆಕ್ಷನ್ ಟೈಮಲ್ಲಿ ವೈರಲ್ ಆಗ್ತು. ಅದಷ್ಟೇ ಅಲ್ಲದೆ ಸ್ನೇಹಿತರೆ, ಇದು ಕಾಂಗ್ರೆಸ್ ಮತ್ತು ಇತರ ಕಾಂಗ್ರೆಸ್ನ ಮೈತ್ರಿಕೂಟದ ಪಕ್ಷಗಳಿಗೆ ಬಹಳ ಸಹಾಯ ಆಗ್ತು ಅಂತಲೇ ಹೇಳ್ಬೋದು. ಇದು ಉತ್ತರ ಭಾರತದಲ್ಲಿ ತುಂಬಾ ಈ ವಿಚಾರ ಚಾಲ್ತಿಗೆ ಬಂದಿದೆ ಸ್ನೇಹಿತರೆ. ಯಾಕಂದರೆ ನಮಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಮಗೆ ಮಹಿಳೆಯರಿಗೆ ಅಮೌಂಟ್ ಸಿಗುತ್ತೆ ಅಂತ ಇದು ಮತ ಬ್ಯಾಂಕ್ನು ಕೂಡ ಕ್ರೋಢೀಕರಣ ಮಾಡ್ತು ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ನಿಮಗೆ ಇವಾಗ ಒಂದು ಸ್ಪಷ್ಟೀಕರಣ ಸಿಕ್ಕಿದೆ ಸ್ನೇಹಿತರೆ. ಈ ಮಹಾಲಕ್ಷ್ಮಿ ಸ್ಕೀಮು ಜಾರಿಗೆ ಬರಬೇಕು ಅಂದರೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿ ಪಕ್ಷಗಳ ಒಕ್ಕೂಟ ಬಹುಮತ ಬಂದರೆ ಮಾತ್ರ ಈ ಯೋಜನೆ ಅನುಷ್ಠಾನಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೇ ಇದ್ದರೆ ನಾವು ಇದನ್ನ ಕನಸಷ್ಟೇ ನಿಜ ಅಂತ ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೂ ಮೊದಲು ನಾವು ರಿಸಲ್ಟ್ ಬರೋ ತನಕ, ಅಂದರೆ ಜೂನ್ 4ರ ತನಕ ನಾವು ಯಾವುದೇ ನಿರೀಕ್ಷೆನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಯೋಜನೆ ಜಾರಿಗೆ ಬಂದರೆ ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥ gruha lakshmi scheme ಸ್ಟಾಪ್ ಆಗುತ್ತೆ ಅಂತ ತುಂಬ ಕಡೆ ನ್ಯೂಸ್ಗಳನ್ನ ಮಾಡ್ತಾ ಇದ್ದಾರೆ. ಅದೇನಿಲ್ಲ ಸ್ನೇಹಿತರೆ, ರಾಜ್ಯ ಸರ್ಕಾರದ್ದು ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಕೇಂದ್ರ ಸರ್ಕಾರದ್ದು ಇದಕ್ಕೆ ಆ್ಯಡ್ ಆಗುತ್ತೆ ಸ್ನೇಹಿತರೆ. ಇದಿಷ್ಟೇ ಅಲ್ಲದೆ ಇನ್ನೂ ಒಂದು ಏನಿದೆ ಅಂದರೆ, ಬ್ಯಾಂಕ್ ಅಕೌಂಟ್ನ ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಕೋಬೇಕಾ ಅಂತ, ಅದರ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೀವು ಆಲ್ರೆಡಿ ಗೃಹಲಕ್ಷ್ಮಿ ಅಮೌಂಟು ಬರ್ತಾಯಿದ್ರೆ ಮಹಿಳೆಯರಿಗೆ ಆಲ್ರೆಡಿ ಅವರ ಸ್ಟೇಟಸ್ಸು DBT ಎಲ್ಲ ಪಕ್ಕ ಲಿಂಕ್ ಆಗಿರುತ್ತೆ. ಅದಲ್ಲದೆ ಅವ್ರದ್ದು KYC ಹಾಗೆಯೇ ಅವರ ಅಕೌಂಟು ಎಲ್ಲ ಕರೆಕ್ಟಾಗೇ ಇರುತ್ತೆ ಸ್ನೇಹಿತರೆ. ನೀವೇನೇ ಇದ್ದರೂ ರಿಸಲ್ಟ್ ಬಂದ ನಂತರ ಈ ನಾ ಹೇಳ್ದಂಥ ಮೈತ್ರಿಕೂಟ ಪಕ್ಷಗಳು ಅಧಿಕಾರಕ್ಕೆ ಬಂದರೆ ಮಾತ್ರ ಮಹಾಲಕ್ಷ್ಮಿ ಹಣನ ನಿರೀಕ್ಷೆ ಮಾಡ್ಬೋದು ಸ್ನೇಹಿತರೆ. ಇಲ್ಲದಿದ್ದರೆ ನೀವು ಈ ವಿಷಯನ ಅಲ್ಲಿಗೆ ಬಿಡಬೇಕಾಗತ್ತೆ. ಇದಿಷ್ಟು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.